ಜಿಲ್ಲೆಯ ಮುಂಬರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಜಿಲ್ಲೆ ಮತದಾರರು ಅತಿ ಹೆಚ್ಚು ಮತಗಳಿಂದ ನನ್ನನ್ನು ಗೆಲ್ಲಿಸಿ ಎಂದು ಮಂಜುನಾಥ್ ವಿಎಸ್ ಅತಿಥಿ ಉಪನ್ಯಾಸಕರು ಚಿತ್ರದುರ್ಗ ಮತದಾರರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಚಿತ್ರದುರ್ಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ಯಾವುದೇ ಹಣದ ಆಮಿಷಗಳಿಗೆ ಒಳಗಾಗುವುದಿಲ್ಲ. ನಾನು ಯಾವುದೇ ಕಾರಣಕ್ಕೂ ನಾಮಿನೇಷನ್ ಸಹ ವಾಪಸ್ಸು ತೆಗೆದುಕೊಳ್ಳುವುದಿಲ್ಲ ಎಂದು ತಿಳಿಸಿದರು. ಜಿಲ್ಲೆಯ ಅಭಿವೃದ್ಧಿಗಾಗಿ ನಾನು ಶ್ರಮ ಪಡುತ್ತೇನೆ. ಭ್ರಷ್ಟಾಚಾರ ನಿರ್ಮೂಲನೆ ತಡೆಗಟ್ಟುತ್ತೇನೆ. ಐತಿಹಾಸಿಕ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರವು ಹೆಸರುವಾಸಿಯಾಗಿದ್ದು, ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಹಿಂದುಳಿದಿದೆ. ಈಗ ಈ ಕ್ಷೇತ್ರವು ಮುಂಚೂಣಿಯಲ್ಲಿ ತರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ನಾನೊಬ್ಬ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಬಡವರು, ವಿದ್ಯಾವಂತರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಅಸಾಧ್ಯವಾಗಿದೆ. ಇದರಿಂದ ನಾನು ಬಡ ಕುಟುಂಬದಲ್ಲಿ ಜನಿಸಿ ಜಿಲ್ಲೆಯ ಮತದಾರರಿಗೆ ಒಳ್ಳೆಯ ಕೆಲಸ ಮಾಡಬೇಕೆಂದು ಅಭಿವೃದ್ಧಿಪಡಿಸುತ್ತಿದ್ದೇನೆ. ಲಂಚ ಕೊಡುವುದು ಪಡೆಯುವುದು ಅಪರಾಧ ಎನ್ನುವ ಧೋರಣೆ ನನ್ನದು. ಕೈಗಳಲ್ಲಿ ಶಕ್ತಿ ಇದೆ. ನಿಮ್ಮ ಸೇವೆಗಾಗಿ ಒಂದು ಅವಕಾಶ ನೀಡಿ, ಬದಲಾವಣೆಗೆ ಬೆಂಬಲಿಸಿ. ಲಂಚ, ಆಮಿಷ, ಭ್ರಷ್ಟಾಚಾರಗಳಿಂದ ದೂರವಿದ್ದು ಉತ್ತಮ ಚಿಂತನೆಗಳ ಮೂಲಕ ಅಭಿವೃದ್ಧಿಯ ಮಂತ್ರ. ನಾನು ಸದಾ ನಿಮ್ಮೊಂದಿಗಿದ್ದು ಕಷ್ಟ ಸುಖಗಳಿಗೆ ಭಾಗಿಯಾಗುತ್ತೇನೆ ಎಂದು ತಿಳಿಸಿದರು.
ಚಿತ್ರದುರ್ಗ ಮಹಾಜನತೆಗೆ ಮಂಜುನಾಥ್ VS ಮಾಡುವ ನಮಸ್ಕಾರಗಳು. ಮುಂಬರುವ 2024ರ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ. ಆದ್ದರಿಂದ ಎಲ್ಲರೂ ಕೂಡ ಯುವಶಕ್ತಿಗೆ ಬೆಂಬಲಿಸಿ ಮತ ನೀಡಿ ಚಿತ್ರದುರ್ಗ ಜಿಲ್ಲೆಯ ಸೇವೆಯನ್ನು ಮಾಡಲು ಒಂದು ಅವಕಾಶ ನೀಡಿ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನೀವು ಕೇಳಿ ಸರ್. ಮತ್ತೆ ನಾನು ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಥರದ ಆಮಿಷಗಳಿಗೆ ನಾನು ಒಳಗಾಗೋದಿಲ್ಲ. ಯಾವುದೇ ಕಾರಣಕ್ಕೆ ನಾನು ನಾಮಿನೇಷನನ್ನು ವಾಪಸ್ ತಗೊಳ್ಳತಕ್ಕಂಥ ಮಾತೇ ಇಲ್ಲ. ನಾನು ಬಂದಿರತಕ್ಕಂಥದ್ದು ಜಿಲ್ಲೆಯ ಅಭಿವೃದ್ಧಿಗಾಗಿ, ಭ್ರಷ್ಟಾಚಾರ ನಿರ್ಮೂಲನೆಗಾಗಿ, ಲಂಚಮುಕ್ತ ಚಿತ್ರದುರ್ಗ ಜಿಲ್ಲೆಯನ್ನಾಗಿ ಮಾಡಬೇಕಂತೇಳಿ ಪಣ ತೊಟ್ಟು ಈ ಒಂದು ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧಿಸ್ತಾ ಇದ್ದೇನೆ. ನಾನು ನಮ್ಮ ಜಿಲ್ಲೆಯ ಎಲ್ಲ ಮತಬಾಂಧವರಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಯಾವ ರೀತಿ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ ಮಕ್ಕಳು, ಆನಂತರ ಆರೋಗ್ಯದಲ್ಲೂ ಕೂಡ ಉತ್ತಮ ಯೋಜನೆಗಳಿಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪದವೀಧರರಿಗೆ ಒಂದು ಸ್ಪರ್ಧಾತ್ಮಕ ಒಂದು ತರಬೇತಿ ಕೇಂದ್ರವನ್ನು ಆರಂಭ ಮಾಡೋದ್ರ ಮುಖಾಂತರ ಎಲ್ಲ ಪದವಿ ಸ್ನೇಹಿತರಿಗೆ ನಾನು ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ಪಣವನ್ನು ತೊಟ್ಟಿದ್ದೇನೆ. ನಂತರ ಆರೋಗ್ಯದಲ್ಲಿ ಕೂಡ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳನ್ನು ಉನ್ನತ ದರ್ಜೆಗೆ ಏರ್ಪಡಿಸಿ ಅಲ್ಲಿ ಉತ್ತಮ ಒಂದು ಚಿಕಿತ್ಸೆಯನ್ನು ನೀಡಬೇಕಂತೇಳಿ ನಾನು ಯೋಚನೆಯನ್ನು ಮಾಡಿದ್ದೇನೆ. ಅದೇ ರೀತಿ ನಮ್ಮ ರೈತರಿಗೆ ಬೆಂಗಳೂರು ಮತ್ತು ಮುಂಬೈ ಮಾದರಿಯ ಒಂದು ಪಾರದರ್ಶಕ ಮಾರ್ಕೆಟನ್ನು ನಾನು ಆರಂಭ ಮಾಡಿ ಜಿಲ್ಲೆ ಎಲ್ಲ ರೈತರಿಗೆ ನಾನು ಉತ್ತಮ ಬೆಂಬಲ ಬೆಲೆಯನ್ನು ಕೊಟ್ಟು ಅವರಿಗೆ ಜೀವನ ಸುಗಮವಾಗಿ ಸಾಗಲಿಕ್ಕೆ ನಾನು ಅನುಕೂಲ ಮಾಡಬೇಕಂತೇಳಿ ನಾನು ಯೋಚನೆಯನ್ನು ಮಾಡಿದ್ದೇನೆ. ಮತದಾರರಲ್ಲಿ ಯಾವ ರೀತಿಯಲ್ಲಿ ನಾನು ಓಟನ್ನು ಅಪೀಲ್ ಮಾಡ್ತೀನಿ ಅಂತ ಹೇಳಿದರೆ, ನಮ್ಮ ಚಿತ್ರದುರ್ಗ ಜಿಲ್ಲೆ 20-30 ವರ್ಷಗಳಿಂದಲೂ ಕೂಡ ಅಭಿವೃದ್ಧಿಯನ್ನು ಕಾಣದೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಎಲ್ಲ ವಿಧವಾದ ಆರ್ಥಿಕವಾಗಿ ಕೂಡ ಹಿಂದುಳಿದಿದೆ. ಆ ಎಲ್ಲ ವಿಧದಲ್ಲೂ ಕೂಡ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಒಬ್ಬ ಯುವಶಕ್ತಿಯಾಗಿ, ಉತ್ತಮ ಚಿಂತಕನಾಗಿ, ಉತ್ತಮ ವಿದ್ಯಾವಂತನಾಗಿ, ಅತಿಥಿ ಉಪನ್ಯಾಸಕನಾಗಿ ಪ್ರಸ್ತುತ ಸನ್ನಿವೇಶ ನನಗೆ ಗೊತ್ತಿರೋದ್ರಿಂದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಯನ್ನು ನಾನು ಮಾಡ್ತೀನಿ ಅಂತೇಳಿ ನನಗೆ ಬೆಂಬಲಿಸಿ ಅಂತೇಳಿ ನಾನು ನಿಮ್ಮಲ್ಲಿ ಒಂದು ಮತವನ್ನು ಕೇಳ್ತಾ ಇದ್ದೇನೆ.
ಸಂಘ.
ಎಲ್ಲ ಪದವೀಧರರಿಗೆ ನಾನು ಹೇಳೋದೇನು ಬೇಕಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾನು ಹಲವಾರು ಹಳ್ಳಿಗಳಿಗೆ, ಹಲವಾರು ಸ್ಥಳಗಳಿಗೆ ನಾನು ಭೇಟಿಯನ್ನು ನೀಡಿದಾಗ ಎಲ್ಲರೂ ಕೂಡ ನಮಗೆ ಆ ಪಕ್ಷ ಬೇಡ, ಈ ಪಕ್ಷ ಬೇಡ ಅಂತೇಳಿ ಎಲ್ಲರೂ ಬಾಯಲ್ಲಿ ಬರ್ತಾ ಇದೆ. ಹಾಗಾಗಿ ಹೊಸ ಮುಖಗಳಿಗೆ ನಾನು ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ನಾನು ಸ್ಥಳೀಯ ಅಭ್ಯರ್ಥಿ ಆಗಿದ್ದೀನಿ. ನಾನು ಹುಟ್ಟಿದ್ದು ಬೆಳೆದಿದ್ದು ಇದೇ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಎಲ್ಲರೂ ಕೂಡ ನನಗೆ ಗೊತ್ತಿರೋದ್ರಿಂದ ವಿದ್ಯಾರ್ಥಿಗಳು, ನನ್ನ ಅತಿಥಿ ಉಪನ್ಯಾಸಕರು, ಪದವೀಧರರು, ಶಿಕ್ಷಕರು ಎಲ್ಲರೂ ಕೂಡ ನನ್ನನ್ನು ಗುರುತಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ನನಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಉತ್ತಮ ಅಭಿವೃದ್ಧಿಗೆ, ಯುವಶಕ್ತಿಗೆ ಎಲ್ಲರೂ ಕೂಡ ಬೆಂಬಲವನ್ನು ನೀಡಿ ಅಂತೇಳಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.